ನೋಡಿ ಬೆಂಗಳೂರು ಕಮಿಷನರ್ ಅವರೇ ನಿಮ್ಮ ಪೊಲೀಸ್ ಇಲಾಖೆಯ ಪೊಲೀಸ್ನವರು ಟ್ರಿಬಲ್ ರೈಡ್ ಹೋಗ್ತಿದ್ದಾರೆ ಇದು ನಿಮಗೆ ಕಾನೂನು ಉಲ್ಲಂಘನೆ ಸಾರ್ವಜನಿಕರಿಗೆ ಒಂದು ನ್ಯಾಯ ನಿಮಗೆ ಒಂದು ಇನ್ಶೂರೆನ್ಸ್ ಇಲ್ದಂಗೆ ಗಾಡಿನ ರನ್ ಮಾಡಬಹುದು ಸಾರ್ವಜನಿಕರು ಇನ್ಶೂರೆನ್ಸ್ ಕಟ್ಕೋಬೇಕು ಎಫ್ ಸಿ ಕಟ್ಕೋಬೇಕು ಟ್ಯಾಕ್ಸ್ ಕಟ್ಕೋಬೇಕು ಇವರು ಮಾತ್ರ ಎಲ್ಲ ದಿಲ್ದಾರಾಗಿ ಯಾಕೆ ಯೂನಿಫಾರ್ಮ್ ಐತಲ್ಲ ಯೂನಿಫಾರ್ಮ್ ಕೊಟ್ಟಾರಲ್ವಾ ಇವರಿಗೆ ಏನೇ ಕಳೆತನ ಮಾಡೋದ್ರೂ ಆ ಯೂನಿಫಾರ್ಮ್ ಮರೆಯಲ್ಲಿ ಮುಚ್ಕೋಬಹುದು ಹಾ ಒಂದು ನಮಸ್ಕಾರ ನಾನು ದಿಪ್ಪೇಶ್ ಬೆಂಗಳೂರು ಉತ್ತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ ಆರ್ ಎಸ್ ಪಾರ್ಟಿ ಒಂದು ಕಡೆ ನಾನು ಈಗ ಈ ವಿಷಯಕ್ಕೆ ಏನಕ್ಕೆ ಲೈವ್ ಬರ್ತೀನಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ಅವ್ರ ಸಾರ್ವಜನಿಕರಿಗೆ ಗಾಡಿನ ಹಿಡಿದು ಈ ಸಂದಿಲ್ ಬಂದು ಅಮೌಂಟ್ ಕಲೆಕ್ಟ್ ಮಾಡ್ಕೊಳಕ್ ಆಗುತ್ತೆ ಅವ್ರಗುರ್ಗಿ ನೀನು ಕೋರ್ಟ್ ಹೋದ್ರೆ ನಾಲ್ಕು ಸಾವಿರ ಕಟ್ಟಬೇಕು ಮೂರ್ ಸಾವಿರ ಕಟ್ಟಬೇಕು ಅಂತ ಹೇಳಿ ಹೆಸರುಸಂತದ್ದು ಗೊತ್ತೈತೆ ಇವ್ರದೇ ಗಾಡಿ ಇವ್ರದೇ ಗಾಡಿಗೆ ಇನ್ಶೂರೆನ್ಸ್ ಇಲ್ಲ ನೋಡಿ ನೋಡಿ ಈಗ ನನಗೆ ನನಗೆ ಅನುಮಾನ ಇದೆ ನಾನೊಬ್ಬ ಸಾರ್ವಜನಿಕನಾಗಿ ಈ ದೇಶದ ಪ್ರಜೆಯಾಗಿ ಈ ರಾಜ್ಯದ ಪ್ರಾಮಾಣಿಕ ನಾವು ಕೆಆರ್ ಎಸ್ ಪಕ್ಷದ ಪ್ರಜೆ ಆಗಿ ನಾನು ಕೇಳ್ತಾ ಇದ್ದೀನಿ ನಿಮ್ಮ ಗಾಡಿಯಿಂದ ನೀವು ಇನ್ಶೂರೆನ್ಸ್ ತೋರಿಸಿ ಅಕಸ್ಮಾತ್ ಕಟ್ಟಿದ್ರೆ ನೀವು ಇನ್ಶೂರೆನ್ಸ್ ತೋರಿಸಿ ನಾನು ಕೇಳ್ತಾ ಇದ್ದೀನಿ ನೀವು ಟ್ರಾಫಿಕ್ ಟ್ರಾಫಿಕ್ ಇಲಾಖೆಯಲ್ಲಿ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರೆ ನೀವು ಸಾರ್ವಜನಿಕರಿಗೆ ಬುದ್ಧಿ ಹೇಳೋರು ನೀವ್ಯಾಕ್ ಇನ್ಸೂರೆನ್ಸ್ ಕಟ್ಟಿಲ್ಲ ಗಾಡಿಗೆ ನನ್ ಪ್ರಶ್ನೆ ಜೂನ್ ಮೂರನೇ ತಾರೀಕು ಆಗಿದೆ ಹೌದು ಇವಾಗ ನನಗೆ ಸಾರ್ವಜನಿಕರಿಗೆ ಈ ಗಾಡಿದು ಇನ್ಶೂರೆನ್ಸ್ ಬಂದ್ಬೇಕು ನಾನು ಸಾರ್ವಜನಿಕರಿಗೆ ಒಪ್ಲೋ ಮಾಡ್ತೀನಿ ನೋಡಪ್ಪ ಪೊಲೀಸ್ ಇಲಾಖೆಗೆ ಟ್ರಾಫಿಕ್ ಅಲ್ಲಿ ಬಹಳ ಪ್ರಾಮಾಣಿಕರು ಸಾರ್ವಜನಿಕರಿಗೆಲ್ಲಾನ ಬುದ್ಧಿ ಹೇಳೋರು ಇವ್ರ ಗಾಡಿಗೆ ಇನ್ಸೂರೆನ್ಸ್ ಇಲ್ಲ ಒಬ್ಬ ಅಧಿಕಾರಿ ನಾನು ಒಬ್ಬ ಸಾರ್ವಜನಿಕರಿಗೆ ಉಪದೇಶ ಮಾಡ್ತೀನಿ ಅಂದ್ರೆ ಆ ಸಾರ್ವಜನಿಕ ಅಧಿಕಾರಿ ತನ್ನ ಇಲಾಖೆಯ ಕಾನೂನನ್ನ ಇಲಾಖೆಯ ಏನು ಸುತ್ತೋಲೆಗಳಿದಾವೆ ಅವನ್ನೆಲ್ಲಾನು ಸಹ ಅವರು ದಯವಿಟ್ಟು ಪಾಲಿಸಬೇಕು ಈ ಟ್ರಾಫಿಕ್ ಪೊಲೀಸ್ ಕಮಿಷನ್ ಸರ್ ಕಮಿಷನರ್ ಅವರು ಅನುಚೇತನ್ ಅವರು ಅನುಚೇತನ್ ಸಾರ್ ಅವರು ಹೇಳ್ತೀರಾ ದಯವಿಟ್ಟು ನಿಮ್ಮ ಇವರು ಶಾಪ್ ಡ್ಯೂಟಿ ಮಾಡ್ತವ್ರೆ ಅವ್ರದ್ದು ವೈಲೇಷನ್ ಆಗಲ್ವಾ ವೈಲೇಷನ್ ಆಗಲ್ವಾ ಮತ್ತೆ ಸಾರ್ವಜನಿಕರನ್ನ ಇವ್ರದು ಪೆನಾಲ್ಟಿನ ಹಾಕ್ತಲೇ ಇವರು ಇನ್ನೂರು ರೂಪಾಯಿ ಗಾಡಿಗೆ ಇಸ್ಕೊಂಡು ಬಿಡ್ತಾ ಇರೋದು ಅಪರಾಧ ಅಲ್ವೇ ಇದು ಇದು ನಿಮ್ಮ ಉಲ್ಲಂಘನೆ ಅಲ್ವಾ ಇದು ಉಲ್ಲಂಘನೆ ಅಲ್ವಾ ಆಮೇಲೆ ನಿಮ್ಮ ಡಬಲ್ ಸ್ಟಾರ್ ಎಂತ ಹೆಸರು ಶ್ರೀರಾಮುಲ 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 ಗಾಡಿ ಅವರು ಬೈಕ್ ಇದೆ ಆ ಬೈಕಿಗೆ ಇನ್ಸುರೆನ್ಸ್ ಆಗಿ ಆರು ಕಾನೂನು ಉಲ್ಲಂಘನೆ ಅಲ್ವಾ ನಿಮ್ಮ ಅಧಿಕಾರಿಗಳು ಮಾಡ್ತಾ ಇರೋ ಕಾನೂನು ಉಲ್ಲಂಘನೆ ಅಲ್ವಾ ಸಾರ್ವಜನಿಕರು ಮಾಡುದ್ರೆಮ್ಮ ಉಲ್ಲಂಘನೆನ ದಯವಿಟ್ಟು ಈಗ ನಾವು ನನಗೆ ಈ ಗಾಡಿಗೆ ಇನ್ಸೂರೆನ್ಸ್ ಇಲ್ಲ ಅಂತ ನಾನು ಆನ್ಲೈನ್ ಚೆಕ್ ಮಾಡ್ಕೊಂಡಿದ್ದೀನಿ ನನಗೆ ಅನುಮಾನ ಇದೆ ದಯವಿಟ್ಟು ಈಗ ಕಡೆಗೆ ಇನ್ಸೂರೆನ್ಸ್ ಇಲ್ಲ ಪೊಲೀಸರ ಕಡೆಗೆ ಇನ್ಸೂರೆನ್ಸ್ ಇಲ್ಲ ಎಲ್ಲರಿಗೂ ಫೈನ್ ಹಾಕ್ತಾರೆ ಅವ್ರ ಅವ್ರಿಗೆ ಇನ್ಸೂರೆನ್ಸ್ ಇಲ್ಲ ದಯವಿಟ್ಟು ಜೂನ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕ್ಲೋಸ್ ಆಗಿದೆ ಮುಂದಿನ ಆಗ್ತದೆ